ಗ್ರೀಕ್ ವೀರ ಅಲೆಕ್ಸಾಂಡ್ರ್ ಈ ಸೈಡು ಪೂರ್ವಕ್ಕೆ ಯಾಕೆ ಬಂದ ಅವನು ಕೊಳ್ಳೆ ಹೊಡ್ಕೊಂಡು?
ಬರ್ಬೇಕಾಗಿತ್ತು. ಕರೆಕ್ಟ್,
ಪಾಶ್ಚಿಮಾತ್ಯರ ಶ್ರೀಮಂತಿಗೆ ಕಳೆದ ಇನ್ನೂರು ವರ್ಷಗಳದ್ದಷ್ಟೇ. ನಾನು ಬರೀತಾ ಇರೋದು ಬರೀ ಯಾವುದೋ ಒಂದು ಥ್ರಿಲ್ಲರ್ ಅಲ್ಲ, ನಾನು ಬರೀತಾ ಇರೋದು ಅದನ್ನ ಮೀರಿದ್ದು ಸಾಕಷ್ಟು ವಿವರಗಳನ್ನು ಕೊಡ್ತೀನಿ. ನಾನು ವಿವರ ಓದೋಕ್ಕೆ ಖುಷಿ ಆಗ್ಬೇಕು ಅವನಿಗೆ ಅನ್ನುವಂಥದ್ದು. ಇವಾಗ ಮಹಾಭಾರತದಲ್ಲಿ ಆರಂಭದಲ್ಲೇ ಏನಾಗತ್ತೆ ಅಂತ ಹೇಳ್ಬಿಡ್ತಾರೆ ವೇದವ್ಯಾಸ.
ನಿಜ. ಕರೆಕ್ಟ್ ಕರೆಕ್ಟ್
ಇವ್ರು ಸಾಯ್ತಾರೆ, ಅವ್ರು ಬದುಕ್ತಾರೆ, ಅವ್ರು ಗೆಲ್ತಾರೆ, ಇದು ಧರ್ಮ ಧರ್ಮದ ಯುದ್ಧ ಅಂತ ಹೇಳೇ ಬಿಡ್ತಾರೆ ಎಲ್ಲರೂ. ನೀವು ಮಹಾಭಾರತ ಓದೋದು ಬಿಡೋಕ್ಕಾಗತ್ತಾ? ಸೈನ್ಯಕ್ಕೆ ಜಾತಿ ಇಲ್ಲೇ ಇಲ್ಲ. ಸುಮ್ಮನೆ ಅಂತೀವಿ ನಾವು ಕ್ಷತ್ರಿಯರು ಯುದ್ಧ ಮಾಡೋರಂತ.
ಕರೆಕ್ಟ್ ಕರೆಕ್ಟ್ ಹೌದು, ಸೈನ್ಯಕ್ಕೆ ಯಾವ ಜಾತಿ?
ಎಲ್ಲ ಜಾತಿಯರು ಹೋಗ್ತಿದ್ರು, ಎಲ್ಲ ಜಾತಿಯರು, ಬ್ರಾಹ್ಮಣರು. ತಿಮ್ಮರಸು ಬ್ರಾಹ್ಮಣ ಹೋಗಿದ್ದ ಅವನು.
ಕರೆಕ್ಟ್. ಸರ್, ಒಂದಷ್ಟು ಈ ಕೃತಿ ಹುಟ್ಟೋದಕ್ಕೆ ನೀವು ಹಿನ್ನೆಲೆಗಳನ್ನೆಲ್ಲ ಹೇಳ್ಕೊಂಬಂದ್ರಿ.
ಹ್ಮ್
ಸೊ ಈಗ ನಾವು ಶುರು ಮಾಡಿದಾಗೆ ನಾವು ಹೆಚ್ಚಾಗಿ ಕಾದಂಬರಿ ವಿಚಾರಗಳನ್ನ ರಿವೀಲ್ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ಹ್ಮ್
ಸೊ ಅದ್ರಲ್ಲಿ ನಾನು ಮೊದಲನೇ ಸೀನೆ ಶುರು ಮಾಡಿದ್ವಿ ನಾವು ಕಾದಂಬರಿ ಎತ್ಕೊಂಡಾಗೆ.
ಹ್ಮ್ ಹ್ಮ್
ಅಂದ್ರೆ ಯಾರೋ ಒಂದು ಲಿಸ್ಬನ್ನಲ್ಲಿ ಒಬ್ಳು ರಾಜನ ಅಡಿಗೆ ಮನೆಯವಳು ಪೆಪ್ಪರ್ ಎತ್ಕೊಂಡೋಗಿದ್ದ ಸೀನಿಂದ ಅದೇ ಇದು ನಮ್ ಕೊನೆಗೆ ಎಂಡ್ ಆಗೋದು ಬಂದು ನಿಮಗೆ ಲಾಸ್ಟಿಗೆ ಅವಳು ಅದೇ ಪೋರ್ಚುಗೀಸ್ನಲ್ಲಿ ನಮ್ಮ ಬೆಲ್ಲ
ಹ್ಮ್ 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 ಹ್ಮ್
ಭಾರತಕ್ಕೆ ಶಾಪ ಆಗ್ತಾಳೆ ಆ ಅಧ್ಯಾಯ ಎಂಡ್ ಆಗುವಾಗ.
ಆ ಹಾಕ್ತಾಳಲ್ಲ. ಹ್ಮ್
ಸೊ ನಾವು ಯಾವಾಗಲೂ ನೋಡೋದು ಈ ರಿಚ್ನೆಸ್ ರಿಚ್ನೆಸ್ ಅಂದ್ರೆ ಅವ್ರದ್ದು ಹೊರಗಿಂದು ಅವರು ರಿಚ್ ಆಗಿದ್ರು ಅನ್ನೋ ಥರ.
ಹ್ಮ್ ಹ್ಮ್
ಸೊ ನಮ್ದೆಲ್ಲ ಬೇರೆ ಬೇರೆ ಥರನೇ ನೋಡ್ತೀವಿ.
ಹ್ಮ್
ಬಟ್ ನಿಮ್ಮಲ್ಲಿ ಪರ್ಸ್ಪೆಕ್ಟಿವೇ ತುಂಬಾ ಚೆನ್ನಾಗಿದೆ. ಇವ್ರು ಅಲ್ಲಿಂದ ಇಲ್ಲಿಗೆ ಹುಡಿಕೊಂಡ್ ಬರ್ತಾ ಇದ್ದಾರೆ, ಎಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ ಅಂದ್ರೆ ಅದೆಷ್ಟು ಶ್ರೀಮಂತ ದೇಶ ಭಾರತ ಅನ್ನುವಂಥ ಒಂದು ವಿಚಾರ.
ಹ್ಮ್ ಅದು ಭಾಳ ಭಾರತೀಯರಿಗೆ ಇಷ್ಟ ಆಗಿದೆ. ಬಟ್ ಏನು ಗೊತ್ತಾ, ನಮ್ಗೆಲ್ಲರಿಗೂ ನಮಗೆ ಗೊತ್ತಿದೆ, ಈ ಪಾಶ್ಚಿಮಾತ್ಯರ ಶ್ರೀಮಂತಿಗೆ ಕಳೆದ ಇನ್ನೂರು ವರ್ಷಗಳದ್ದಷ್ಟೇ.
ಕರೆಕ್ಟ್,
ಇಲ್ಲ ಅಂದರೆ ನೀವು ಯಾವುದೇ ಹಿನ್ನೆಲೆಗೆ ಹೋಗಿ, ಯಾಕೆ ಗ್ರೀಕ್ ವೀರ ಅಲೆಕ್ಸಾಂಡ್ರ್ ಈ ಸೈಡು ಪೂರ್ವಕ್ಕೆ ಯಾಕೆ ಬಂದ ಅವನು ಕೊಳ್ಳೆ ಹೊಡ್ಕೊಂಡು?
ಬರ್ಬೇಕಾಗಿತ್ತು. ಕರೆಕ್ಟ್,
ಯಾಕೆ ಪಶ್ಚಿಮಕ್ಕೆ ಹೋಗಲಿಲ್ಲ? ಪಶ್ಚಿಮದಲ್ಲಿ ಏನೂ ಇರಲಿಲ್ಲ, ಯಾವ ಅಭಿವೃದ್ಧಿಯೂ ಇರಲಿಲ್ಲ.
ಏನೂ ಇಲ್ಲ,
ಇದ್ದಿದ್ದೆಲ್ಲ ನೋಡಿ, ಮುಖ್ಯ ಮೂರು ಮುಖ್ಯ ದೇಶಗಳು ಹೇಳ್ತೀನಿ ನಾನು. ಒಂದು china, ಇನ್ನೊಂದು ಭಾರತ, ಮತ್ತೊಂದು iran.
ಇರ
iran ಅಂದರೆ ಪರ್ಷಿಯಾ. ಇವು ನಿಜವಾದ ಒಂದು ಸಾಂಸ್ಕೃತಿಕ ಕೊಡುಗೆ, ಆರ್ಥಿಕ ಕೊಡುಗೆ. ನೀವು ಯಾವುದೇ ತಗೊಳ್ಳಿ, ನೀವು ಮೂರಲ್ಲೂ ಆಧ್ಯಾತ್ಮಿಕ ಕೊಡುಗೆ.
ಎಲ್ಲದರಲ್ಲೂ ಮುಂಚೂಣಿಯಲ್ಲಿದೆ.
ನಾವು ಆಧ್ಯಾತ್ಮಿಕದಲ್ಲಿ ತುಂಬ ಬಂದಿದ್ದೀವಿ ನಾವು. ಮೂರೂ ದೇಶಗಳು ಅಷ್ಟೊಂದು ಸಾಧನೆ ಮಾಡಿದಂಥ ದೇಶಗಳು. ಸೊ ಇದರ ಆಕರ್ಷಣೆ ಯಾವತ್ತೂ ಪಾಶ್ಚಿಮಾತ್ಯರಿಗಿತ್ತು.
ಕಳೆದ ಇನ್ನೂರು ವರ್ಷಗಳಿಂದ ಯುರೋಪಿಯನ್ನರು ಕೊಳ್ಳೆ ಹೊಡೆಯುವ ಸ್ವಭಾವವನ್ನು ಕಲ್ತ್ಕೊಂಡ್ರು. ಅದನ್ನು ವಸಾಹತುಶಾಹಿ ಅಂತ ಕರಿತೀವಿ ನಾವು. ಆ ಕೊಳ್ಳೆ ಹೊಡೋದ್ರಿಂದ ಈ ಇನ್ನೂರು ವರ್ಷಗಳಿಂದ ಅವರಲ್ಲಿ ಶ್ರೀಮಂತಿಕೆ ಕಾಣುತ್ತೆ. ಅನಂತರ ಅವರು ಅದನ್ನು ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ.
ಕರೆಕ್ಟ್
ಬರೀ ಅದಷ್ಟೇ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಅವರು ಅಭಿವೃದ್ಧಿ ಹೊಂದಿದ್ದಾರೆ, ಅವರು ಸಾಕಷ್ಟು ಜಾಣರಾಗಿದ್ದಾರೆ. ಆದ್ರೂ ಎಲ್ಲ ಇತಿಹಾಸದುದ್ದಕ್ಕೂ ನಮಗೆ ಈ ಮೂರು ದೇಶಗಳು, ಪರ್ಷಿಯಾ, ಭಾರತ, china, ಇವೇ ನಿಜವಾದ ಶ್ರೀಮಂತ ದೇಶಗಳು. ಅದರಲ್ಲಿ ಅನುಮಾನವೇ ಬೇಡ. ಅದು ಮುಂದೆ ಕೂಡ ಆಗತ್ತೆ. ಅದು ನೋಡಿ ನೀವು ನಂಬರ್ ಒನ್ ನಂಬರ್ ಟು ಇವರೇ ಆಗ್ತಾರೆ ನೋಡಿ.
ಕರೆಕ್ಟ್, ಹೌದು, ನಿಜ.
Down the richest richest countries ಇವರೇ ಆಗ್ತಾರೆ.
almost ಬಂದು ಆಲ್ಮೋಸ್ಟ್ ಈಗ China ಹತ್ತತ್ರ ಬಂದಿದೆ, ನೆಕ್ಸ್ಟ್ India ಹತ್ತತ್ರಕ್ಕೂ ಬರುತ್ತೆ.
ಯಾಕೆಂದರೆ ಇದು ರಿಕವರ್ ಆಗ್ತಾ ಇದೆ, ಆದಂಥ ಪೆಟ್ಟಿನಿಂದ ರಿಕವರ್ ಆಗ್ತಾ ಇರೋದು.
ಕರೆಕ್ಟ್, ರಿಕವರ್,
ಯಾಕೆಂದರೆ it's not because of the people or anything like this, country is like that ಅಂತ ಹೇಳ್ತಾರೆ. ಸೊ ಚೀನಾನೂ ಅಷ್ಟೇ, ಭಾರತನೂ ಅಷ್ಟೇ. ಇಲ್ಲಿ ಸಂಪತ್ತನ್ನು ಅಭಿವೃದ್ಧಿಗೊಳಿಸೋದಕ್ಕೆ ಸಾಕಷ್ಟು ಆಶ್ರಯ ಇದಿದೆ, ಸಾಧ್ಯತೆಗಳಿವೆ ಅಂತ ಹೇಳ್ತಾರೆ.
ನಿಜ
ಅದಾಗತ್ತೆ, ಮುಂದೆ ಕೂಡ ಆಗತ್ತೆ ಅದು. ಹ್ಞೂ
ಸರ್. ಹಾಗೆ ಇನ್ನು ನೀವು ತಗೊಂಡಿರೋ ಪಾತ್ರಗಳ ಬಗ್ಗೆ ತಗೊಂಡ್ರೆ ಮೇಯ್ನ್ ಮಾಪ್ಳ ನಾಯಕ ಇರ್ಬೋದು, ನಾ ಕೇಶವ ಜರ್ನಿ ನಮ್ಗೆ ಇಲ್ಲಿ ಹಂಪಿಲಿ ಸ್ಟಾರ್ಟ್ ಮಾಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಅವ್ರಿಗೆ ಹಂಪಮ್ಮ ಇರ್ತಾರೆ.
ಹ್ಞೂ
ಸೊ ಇನ್ನು ಈ ಜರ್ನಿ ಏನು ಶುರುವಾಗುತ್ತೆ ನಮ್ಗೆ, ಅದರಲ್ಲಿ ನೀವು ಕುಸ್ತಿದು ಈ ಎಲಿಮೆಂಟ್ಗಳೆಲ್ಲ ವಿಜಯನಗರದನ್ನ ಕಟ್ಕೊಳ್ತಾ ಕಟ್ಕೊಳ್ತಾ ಬಂದಿದ್ದೀರಾ.
ಹ್ಞೂ
ಸೊ ಅಲ್ಲಿ ನನಗೆ ಅನಿಸಿದ್ದು ಈ ಪಾತ್ರಗಳಲ್ಲಿ ನೀವು ಪ್ರತಿ ಅಧ್ಯಾಯದಲ್ಲೂ ಶುರುವಿನ ಮೊದಲನೇ ಪೇಜಲ್ಲೇ ಆ ಅಧ್ಯಾಯದ ಕೊನೆ ವಿಚಾರ ಹೇಳ್ಬಿಡ್ತೀರ.
<laughs> ಹೌದು,
ಸೊ ಕ್ಲೈಮ್ಯಾಕ್ಸ್ನ ತೋರಿಸಿ ಆ ಚಾಪ್ಟರ್ನ ಓಪನ್ ಮಾಡ್ತೀರಾ.
ನಾನು ಯಾವಾಗಲೂ ಹಂಗೆ ಮಾಡ್ಕೊಂಡು ಹೋಗಿದ್ದೀನಿ.
ಬಟ್ ತುಂಬ soul of the content reveal ಮಾಡ್ತಾ ಇರ್ತೀರಾ ನೀವು. ಸೊ ಆದರೂ ಕೂಡ ಅದು ಕೊನೆಯವರೆಗೂ ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಕೂರಿಸ್ಕೊಂಡು ಪ್ರತಿ ಚಾಪ್ಟರ್ಲು ಕರ್ಕೊಂಡೋಗೋದು ಚಾಲೆಂಜಿಂಗ್
I can <laughs> ತಂತ್ರ, ಅದೊಂದು ತಂತ್ರ. ಬಟ್ ಏನು ಮುಖ್ಯ ಆಗತ್ತೆ ಅಂದರೆ, ಸಿ ಬರೀ ಥ್ರಿಲ್ ಸಲುವಾಗಿ ನಾನು ಕಾದಂಬರಿ ಬರೀತಿಲ್ಲ ಅನ್ನುವಂಥ ಒಂದು ಧೈರ್ಯ ನನಗಿದೆ. ನಾನು ಬರೀತಾ ಇರೋದು ಬರೀ ಯಾವುದೋ ಒಂದು ಥ್ರಿಲ್ಲರ್ ಅಲ್ಲ, ನಾನು ಬರೀತಾ ಇರೋದು ಅದನ್ನ ಮೀರಿದ್ದು ಸಾಕಷ್ಟು ವಿವರಗಳನ್ನು ಕೊಡ್ತೀನಿ. ನಾನು ವಿವರ ಓದೋಕ್ಕೆ ಖುಷಿ ಆಗ್ಬೇಕು ಅವನಿಗೆ ಅನ್ನುವಂಥದ್ದು. ಇವಾಗ ಮಹಾಭಾರತದಲ್ಲಿ ಆರಂಭದಲ್ಲೇ ಏನಾಗತ್ತೆ ಅಂತ ಹೇಳ್ಬಿಡ್ತಾರೆ ವೇದವ್ಯಾಸ.
ನಿಜ, ಕರೆಕ್ಟ್ ಕರೆಕ್ಟ್
ಇವ್ರು ಸಾಯ್ತಾರೆ, ಅವ್ರು ಬದುಕ್ತಾರೆ, ಅವ್ರು ಗೆಲ್ತಾರೆ, ಇದು ಧರ್ಮ ಧರ್ಮದ ಯುದ್ಧ ಅಂತ ಹೇಳೇ ಬಿಡ್ತಾರೆ ಎಲ್ಲರೂ. ನೀವು ಮಹಾಭಾರತ ಓದೋದು ಬಿಡೋಕ್ಕಾಗತ್ತಾ? ಮಹಾಭಾರತ ಓದ್ತೀವಿ ಇಡೀ ಎಷ್ಟು ಸಲ ಬೇಕಂದ್ರೆ ಅಷ್ಟೇ ಓದ್ತೀವಿ. ಯಾಕೆಂದರೆ ಆ ನಿರೂಪಣೆ, ಕಥನ ಅಂತ ಏನು ಹೇಳ್ತೀವೋ, ಕತೆಗಿಂತಲೂ ಕಥನ ಮುಖ್ಯ ಅಂತ.
ಕರೆಕ್ಟ್ ಕರೆಕ್ಟ್.
ಕಥನ ಅಂದರೆ ನರೇಷನ್ನ.
ವಿಷಯ ಹೇಳಿ ಆ ಎಮೋಷನ್ ಹೇಳಿ ಆಮೇಲೆ ಆ ಜಾಗಕ್ಕೆ ಬರ್ತಾರೆ.
ಆ ಆಮೇಲೆ ಅದನ್ನು ನಾನು still I can handle it ಅಂತ. ನಿಮಗೆ ಸಾ ಸೀಕ್ರೆಟ್ ಹೇಳಿದ್ರು ನಾನು ಕಥೆನ ಮ್ಯಾನೇಜ್ ಮಾಡಬಲ್ಲೆ ಅನ್ನೋ ಒಂದು ಧೈರ್ಯ ಕತೆಗಾರ ನಿಂಗೆ ಬೇಕಿರುತ್ತೆ ನಮಗೆಲ್ಲರಿಗೂ. ಅದಕ್ಕೆ ಆ ತಂತ್ರವನ್ನು ಬಳಸಿದೆ ನಾನು. ನಾನು ಮುಂಚೆನೇ ಹೇಳ್ತೀನಿ ನಿಂಗೆ, ಏನು ತೊಂದರೆ ಇಲ್ಲ, ನಂಗೆ ಏನು ಸಮಸ್ಯೆ ಆಗಲ್ಲ.
ಒಂಥರ ಕರೆಕ್ಟ್.
ನಾನು ಮುಂಚೆನೇ ಹೇಳಿಬಿಟ್ಟು ನಿಂಗೆ ಆಮೇಲೆ ನಾನು ತೋರಿಸ್ಕೊತಾ ಹೋಗ್ತೀನಿ, ಕತೆ ಏನು ಅಂತ ತೋರಿಸ್ಕೊತಾ ಹೋಗ್ತೀನಿ ಅಂತ. ಅದು ಒಂದು ಕ್ರಮ. ನಾವು ಯಾವತ್ತೂ ಬರೀ ಆ ಹಂತದಲ್ಲಿರುವ ಕ್ಲೈಮ್ಯಾಕ್ಸ್ಗೋ ಅಥವಾ ಯಾವುದೋ ಒಂದು ತಿರುವುಗಳಿಗೋ ಜೋತ್ ಬೀಳಬಾರ್ದು, ಅದು ಮುಖ್ಯ ಆಗಲ್ಲ.
ವ್ಯಾಲ್ಯೂಸ್ ಕೊಡಬಾರ್ದು. ಕರೆಕ್ಟ್
ಯಾಕೆಂದರೆ ಅದನ್ನ ಒಂದೇ ಬಾರಿ ಓದ್ತಾರೆ ಆ ಪುಸ್ತಕನ.
ಕರೆಕ್ಟ್ ಕರೆಕ್ಟ್.
ಈ ತೇಜೋ ತುಂಗಭದ್ರನ ನಾನು ಐದೈದು ಸಲ ಓದೋರಿದ್ದಾರೆ, ನನಗೆ ಗೊತ್ತಿದ್ದು.
ನಾನು ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ನಾವೇ ಕೆಲವು ಸರಿ ಓದುವಾಗ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ದಲೆ ಮುಂದೆ ಹೋಗಿ ನೋಡ್ಕೊಂಡ್ಬಿಡ್ತೀವಿ.
ಹ್ಞೂ ಹಾಂ ಹಾಂ
ಆವಾಗ ನಮಗೆ ಮಧ್ಯದ ಪೇಜ್ಗಳನ್ನ ಓದಕ್ ಮತ್ತೆ ಒಲವು ಬರಲ್ಲ.
ಬರಲ್ಲ.
ಇಲ್ಲಿ ಕನ್ಸ್ಟ್ರಕ್ಟ್ ಆಗಿರುತ್ತೆ, ಕ್ಲೈಮ್ಯಾಕ್ಸ್ ಗೊತ್ತಾಗುತ್ತೆ, ಸೊ ಮಧ್ಯದ ನಿಲ್ಲಿಸ್ಬಿಡ್ತೀವಿ.
ಹ್ಞೂ
ಸೊ ನೀವು ಆ ಆಪ್ಷನ್ನೇ ಕೊಟ್ಟಿಲ್ಲ ಯಾರಿಗೂ.
ಹಾಂ.
ನೀವು ಬೇಡ ಅಂದ್ರೆ ಮೊದಲೇ ಎದ್ದೋಗು, ಇಲ್ಲಾಂದ್ರೆ ಪೂರ್ತಿ ಓದು.
<laughs> ಇಲ್ಲ, ನಂಗೆ ಅದು ಬೇಕಿತ್ತು. ನಂಗೆ ಆ್ಯಕ್ಚುಲಿ ನನ್ನ ಒಂದು ಕುತೂಹಲಕ್ಕಾಗಿ ಓದಬೇಡಿ ನನ್ನ ಕಾದಂಬರಿಯನ್ನು, ಕುತೂಹಲನ ಮೀರಿದ್ದನ್ನು ಹೇಳ್ತಾ ಇದ್ದೀನಿ ನಾನು ಅನ್ನುವಂಥದ್ದು.
ಕರೆಕ್ಟ್. ಆ ಬ್ಯೂಟಿ ನನಗೆ ತುಂಬಾ ಇಷ್ಟ ಆಯ್ತು ಸರ್, ಅದನ್ನ ಎತ್ಕೊಂಡಿದ್ದೆ.
ಹಾಂ
ಯಾಕಂದ್ರೆ ಸಿನಿಮಾಲಾದ್ರೆ ಎತ್ಕೊಳ್ಳೋದು ಅದು ಸುಲಭ, ಈ ವಿಜುವಲ್ ಮೀಡಿಯಾದಲ್ಲಿ.
ಹಾಂ ಹಾಂ ಮಾಡುವಂಥದ್ದಲ್ಲ.
ಬಟ್ ರೈಟಿಂಗ್ ಅಲ್ಲಿ ನೀವು ಅದನ್ನ ಎತ್ಕೊಂಡಿರೋದು because ಅದೊಂದು ಒಂದ್ ಸಾಲಲ್ಲಿ ಸಿಗೋ ವಿಷಯ, ಹಿಂದಕ್ಕೆ ಹೋದ್ರೆ ಸಿಗುವಂತ ವಿಷಯ.
ಹ್ಞೂ ಹಾಂ ಸಿಗಂದ ಅದೇ.
ಅದನ್ನ ನೀವು ಫಸ್ಟೇ ತೋರಿಸಿದಿರ, ಈಗ ಓದೋನೇನು ಅನ್ನೋ ತರ ಇದೆ ಅದು ಆಕ್ಚುಲಿ.
ಹಾಂ ಹೌದು ಹೌದು, ಮಾಡ್ಬೇಕು. ಅದಕ್ಕೆ ಇಷ್ಟ ಆಯ್ತಲ್ಲ,
ಆ ಟ್ರಿಕ್ ನಂಗೆ ತುಂಬಾ ಇಷ್ಟ ಆಯ್ತು ಸರ್, ಇದು ಇದನ್ನ ಓದುವಾಗ.
ಮಾಡಬೇಕು, ರಿವೀಲ್ ಮಾಡಿ ಕತೆ ಹೇಳ್ಕೊತ ಹೋಗೋದು. ಹ್ಞೂ
ಮತ್ತೆ ಇನ್ನ ಇನ್ನೊಂದು ಇಂಪಾರ್ಟೆಂಟ್ ನನಗೆ ಇಲ್ಲಿ ಕಾಡಿದ್ದು, ಅಮ್ಮ ವಿಜಯನಗರದ ಕಾಲದಲ್ಲಿ ಆ ಆ ಜಟ್ಟಿಗಳನ್ನ ಹೇಗೆ ಪೋಷಣೆ ಮಾಡ್ತಿದ್ರು ಅನ್ನೋ ವಿಚಾರಕ್ಕೆ ಬಂದಾಗ್ಲೇನೆ ನೀವು ತಗೊಂಡಿರೋದು ಮಾಪಳ ನಾಯಕನ್ನ ಮತ್ತೆ ಕೇಶವನ್ ಕ್ಯಾರೆಕ್ಟ್ರು.
ಹ್ಞೂ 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 ಸಾಲ್ದೊರೆ ಬರೀತಾನೆ, ಎರಡು ಥರದ ಸೈನಿಕರು. ಕೆಲವು ಸೈನಿಕರು ರಾಜನಿಗಾಗಿ ಸಂಬಳಕ್ಕೆ ದುಡಿಯುತ್ತಿದ್ದರು, ಅವರಿಗೆ ಹದಿನೈದು ದಿನಕ್ಕೆ ಸಂಬಳ. ಕೆಲವು ಸೈನಿಕರು ಆ ರಾಜನಿಗೆ ಜೊತೆಯಲ್ಲಿ ಸೈನ್ಯಕ್ಕೆ ಸೇರದೆ ವೇ ವೈಶ್ಯರು, ಶೆಟ್ಟಿಗಳು, ಅವರೆಲ್ಲರೂ ಶೆಟ್ಟಿ ಅಂತ ಕರಿತಿದ್ರವ ವೈಶ್ಯರನ್ನ, ಅವರ ಜೊತೆಯಲ್ಲಿ ಲೋಕ ಸಂಚಾರಕ್ಕೆ ಅವರ ರಕ್ಷಣೆಗಾಗಿ ಹೋಗುತ್ತಿದ್ದರು. ಸಾರ್ತದ ಬರ್ದಿದ್ದಾರೆ ಅವ್ರು ಪಾಪ ಅದನ್ನು. ಅದನ್ನ ಬರ್ದಾಗ ನಮ್ಮ ಮಾಪಳನ ಕ್ಯಾರೆಕ್ಟರ್ ಬೇರೆ ಮಾಡಿದಾರೆ ಅವ್ರು.
Super super.
Keshav ಹಿಂಗಾಗಬೇಕು, ಮಾಪಳ ಹಿಂಗಾಗಬೇಕಂತ ಅಲ್ಲಿ ಡಿಸೈಡ್ ಮಾಡ್ಕೊಂಡೆ ನಾನು ಏನಾಗಬೇಕು ಅಂತ. ಸಿ ಹಾಗೆ ಒಂದು ಸಣ್ಣ ಸಣ್ಣದು ಇದು ಒಂದು ಸಣ್ಣ ತುಣುಕು ನಿಮಗೆ ಕತೆಗೆ ಮುಖ್ಯ ಆಗುತ್ತೆ. ಯಾಕೆಂದರೆ ಇಲ್ಲಿ ಬರುತ್ತಪ್ಪ ಇನ್ನೊಂದು ಪೇಸು ಏನು ಮಾಡ್ತಾನೆ, ಧಾರವಾಡದಲ್ಲಿ ಒಬ್ಬ ಸನ್ಯಾಸಿನ ನೋಡ್ತಾನೆ.
ಹ್ಮ್
ಅವನು ಏನು ಹೇಳ್ತಾನೆ ಅಂದರೆ, ಈ ಸನ್ಯಾಸಿ ವಿಶೇಷವಾಗಿದ್ದಾನೆ, ಇವನ ಮೈ ಮೇಲೆಲ್ಲ ಹಚ್ಚೆಗಳನ್ನು ಹಾಕಿಕೊಂಡಿದ್ದಾನೆ, ಯಾರಾದರೂ ಒಂದು ಬಲಿಯನ್ನು ಕೊಟ್ಟರೆ ಆ ಬಲಿ ಕೊಟ್ಟ ತಕ್ಷಣ ದೇವರಿಗೆ ಅರ್ಪಣೆ ಎನ್ನುವಂತೆ ಒಂದು ಕಹಳೆಯನ್ನು ಊದುತ್ತಾನೆ, ಇವನ ಬಗ್ಗೆ ಹೆಚ್ಚಿನ ವಿವರಗಳನ್ನು ಅನಂತರ ಕೊಡುವೆ ಅಂತ ಹೇಳ್ತಾನೆ ಅವನು.
ಹ್ಮ್ ಹ್ಮ್
ಆಮೇಲೆ ಏನಂದರೆ ಅವನ ಬಗ್ಗೆ ಏನೂ ವಿವರಗಳು ಕೊಟ್ಟೇ ಇಲ್ಲ, ಅವನು ಮರ್ತ್ಬಿಟ್ಟಿದ್ದಾನೆ, ಆ ಕ್ಯಾರೆಕ್ಟರ್ನೇ ಮರ್ತ್ಬಿಟ್ಟಿದ್ದಾನೆ. ಪೇಸು ಸತ್ತೋಗ್ಬಿಟ್ಟಿದ್ದಾನೆ ಅವನು, ಬರ್ದ್ಬಿಟ್ಟು ಸತ್ತೋಗ್ಬಿಟ್ಟಿದ್ದಾನೆ.
ಹ್ಮ್ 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 ಓಕೆ,
ಎಲ್ಲ ಹಿಸ್ಟಾರಿಯನ್ಸ್ ಪೇಸ್ ನಮ್ಮನ್ನು ಮೋಸ ಮಾಡಿಬಿಟ್ಟ, ಪೇಸ್ ನಮಗೆ ಮೋಸ ಮಾಡಿಬಿಟ್ಟ, ಮುಂದೇನು ಹೇಳಲೇ ಇಲ್ಲ ಈ ಸನ್ಯಾಸಿ ಬಗ್ಗೆ ಅಂತ.
ಹೇಳಲಿಲ್ಲ ಅಂತ. ಓಕೆ,
ಸರಿ, ಪೇಸ್ ಮಾಡಿಲ್ಲದು ಕತೆಗಾರ ಮಾಡ್ಬೋದಲ್ಲ, vasudendra ಮಾಡ್ಬೋದಲ್ಲ. ಸೊ ನಾನು ಅವ್ನ ಅಡವಿ ಸ್ವಾಮಿಯಾಗಿ ಹಿಡ್ಕೊಂಬಂದೆ ನಾನು ಅವನ್ನ.
ನೈಸ್.
ಅವನದೇ ಮೈಯೆಲ್ಲ ಹಚ್ಚೆಗಳನ್ನು ಹಾಕ್ಕೊಂಡಂಥವನು, ಲೋಹದ ಕಾಯಿನ್ಸಿಂದ ವೈಕ ಇದನ್ನ ಬಟ್ಟೆಗಳೇ ಇಲ್ಲದೆ ಲೋಹದಿಂದ ತೊಟ್ಕೊಂಡವನು, ಹಂಗೆ ವಿಚಿತ್ರ ಪಾತ್ರ ಅಲ್ಲ ಟ್ರೈಬಲ್ ಮಾ ಅದು ಅವ್ನು ಕೊಟ್ಟಿರೋದು, ಪೇಸ್ ಕೊಟ್ಟಿರೋ ವಿವರ ಅದೆಲ್ಲ ನನಗೆ ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಕೊಡ್ತಾನೆ ಪೇಸ್.
ಒಂದು ಟ್ರೈಬ್ ತರ ಟ್ರೀಟ್ ಮಾಡೋದು. ಹೌದು.
ಧಾರವಾಡ ಅಂತ ಹೇಳ್ತಾರೆ ಅದನ್ನು ಇತಿಹಾಸಕಾರರು, ಅದು ಧಾರವಾಡದ ಪ್ಲೇಸಲ್ಲಿ ಕಂಡ ಅವನು ಅಂತ ಹೇಳ್ತಾರೆ ಅದನ್ನು.
ಹಾ.
So they guess it actually, ಅವನೇನೋ ಪದ ಬಳಸ್ತಾನೆ, ಬಟ್ ಅದು ಧಾರವಾಡ ಇರಬೇಕು ಅಂತ ಗೆಸ್ ಮಾಡಿದ್ದಾರೆ ತುಂಬ ಜನ. ಸೊ ಅದಕ್ಕೆ ಅದನ್ನ ಎತ್ಕೊಂಬಂದೆ ನಾನು. So it's it's like that actually.
So ಈಗ ಅಡವಿ ಸ್ವಾಮಿ ಕ್ಯಾರೆಕ್ಟರ್ ನೀವು ಹೇಳ್ದಂಗೆ ಅಲ್ಲಿಂದ ವಿಚಾರಗಳು ಬಂತು, ಒಂದು ಶಾಸನದಿಂದ ಒಂದು ಒಂದು ಐಡಿಯಾಲಜಿ ಅದ್ರೊಳಗೆ ತಗೊಂಡ್ರಿ, ಹಂಗ್ ಬಿಲ್ಡ್ ಆಯ್ತು ಅದು.
ಎಲ್ಲಿಂದ ಒಂದು ಈ ಕಡೆಗೆ ಬಂದ ಅದು ಬಂತು. ಹ್ಞೂ ಹಂಗೆ ಬೆಲ್ಲ ಆಯಿತು. ಆಮೇಲೆ ನನಗೆ ನನಗೆ ಸತಿ ಸಹಗಮನ ಅಂದರೆ ನನಗೆ ಸ್ಕೂಲ್ ಬುಕ್ಕಲ್ಲಿ ಬರೀ ಬೆಂಕಿಯಲ್ಲಿ ಬೀಳೋದೊಂದೇ ಗೊತ್ತಿತ್ತು ನನಗೆ.
ಕರೆಕ್ಟ್
ನನಗೆ ಈ ಸಮಾಧಿ ಆಗೋದು ಗೊತ್ತೇ ಇರಲಿಲ್ಲ ನನಗೆ. ಸಮಾಧಿಯ ವಿವರಗಳನ್ನು ಓದಿದ ತಕ್ಷಣ ನನಗೆ ಅಯ್ಯೋ ಮರ, ಇದನ್ನು ಯಾರು ಹೇಳಿಲ್ಲಲ್ಲ ನನಗೆ ಅಂತ ಅನ್ಸಿದ ತಕ್ಷಣ ಸೊ ಸಮಾಧಿಯ ವಿವರಗಳನ್ನು ಇವಳ ಜೊತೆಯಲ್ಲಿ ತೊಗೊಂಬಂದೆ ನಾನು. ಆ ಮಾಪಿಳ್ಳನ ಹೆಂಡತಿ ಜೊತೆಯಲ್ಲಿ ಅವಳಿಗೆ ಆ ಸಮಾಧಿ ಆಗೋದೊಂದು ಅದನ್ನ ಡೀಟೇಲ್ಸು ಅದು ಇದೆ ಸರ್.
ಕರೆಕ್ಟ್. ಹೌದು. ಅದು ಎಲ್ಲಿಂದ ನಾನು ಅದೇ ಕೇಳಬೇಕು ಅಂತ ಇದ್ದೆ.
ಅದು ಅಯ್ಯೋ ಎಷ್ಟು
ಅದು ಅಲ್ಲ ಇದೆ, ಬಟ್ ನಿಮ್ಮ ನಾ ಆ ವಿಷಯಗಳು ತುಂಬ ಸುಮಾರು ನಮಗೆ ವೀರಗಲ್ಲುಗಳಲ್ಲಿ ಸಿಗುತ್ತೆ.
ಹಾಂ ಹ್ಞೂ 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 ಹ್ಞೂ
ಸತಿ ವೀರಗಲ್ಲುಗಳಲ್ಲಿ ಯಾವ್ಯಾವ ರೀತಿ ಅವರು ಗಂಡನಿಗೋಸ್ಕರನೋ ನಾ ಹಲವಾರು ಬೇರೆ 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 ಕಾರಣಗಳಿಗೆ ಹೋದಂಥದ್ದು. ಬಟ್ ನಿಮ್ಗೆ ಇಂಪ್ಯಾಕ್ಟ್ ಆಗಿದ್ದೀರಾ ಕೆಲವು ಎರಡು ಹೇಳಿದ್ರಿ ಆಗ್ಲೇ, ಆ ಥರದ್ದು
ಅದೇ ಆ ಥರದ್ದು ಹಂಗಿಲ್ಲ ಅದು. ಸಾ ಬೇರೆ ಬೇರೆ ಬಗೆಯ ಸತಿ ಸಹಗಮನಗಳನ್ನು ಬರ್ಕೊತ ಹೋಗ್ತಾರೆ. ಅದು ನೋಡಿ, ಬರೀ ವ ಇವರು ಕ್ಷತ್ರಿಯರಲ್ಲೊಂದೇ ಅಲ್ಲ, ಬ್ರಾಹ್ಮಣರು ಸತಿಗಮನ ಆಗ್ತಿದ್ರು, ಸಾಗಮನ ಮಾಡ್ತಿದ್ರು, ಇವರು ಮಾಡ್ತಿದ್ರು, ವೈಶ್ಯರು ಮಾಡ್ತಾಯಿದ್ರು, ಕ್ಷತ್ರಿಯರಂತೂ ಮಾಡ್ತಾನೇ ಇದ್ರು.
ಎಲ್ಲ.
ಎಲ್ಲರಿಗೂ ಇದೆ. ಹಾವು ಕಡಿಸತ್ರೂ ಸಾಗಮನ ಮಾಡಬೇಕಾಗಿತ್ತು ಎಷ್ಟೋ ಜನ. ಹಾಂ, ಸೊ ಈ ಸೈನ್ಯಕ್ಕೆ ಸೇರಿದವರೆಲ್ಲರೂ, ಸೈನ್ಯಕ್ಕೆ ಜಾತಿ ಇಲ್ಲೇ ಇಲ್ಲ. ಸುಮ್ಮನೆ ಅಂತೀವಿ ನಾವು ಕ್ಷತ್ರಿಯರು ಯುದ್ಧ ಮಾಡೋರಂತ.
ಕರೆಕ್ಟ್ ಕರೆಕ್ಟ್. ಹೌದು, ಸೈನ್ಯಕ್ಕೆ ಯಾವ ಜಾತಿ?
ಎಲ್ಲ ಜಾತಿಯರು ಹೋಗ್ತಿದ್ರು, ಎಲ್ಲ ಜಾತಿಯರು, ಬ್ರಾಹ್ಮಣರು. ತಿಮ್ಮರಸು ಬ್ರಾಹ್ಮಣ ಹೋಗಿದ್ದ ಅವನು ಸೈನ್ಯ ತಗೊಂಡು.
ಕರೆಕ್ಟ್. ಯುದ್ಧ ಅಂದ್ರೆ ಅಲ್ಲಿ ವಾಲಂಟಿಯರ್ಸ್ ಯಾರು ಬೇಕಾದ್ರು.
ಯಾರು ಬೇಕೋ ಅವ್ರು ಹೋಗ್ತಿದ್ರು ಅವರೆಲ್ಲರೂ. ಸೊ ಅವೆಲ್ಲ ಗೊತ್ತಾಗತ್ತಲ್ಲ ನಮಗೆ. ಆ ಥರ ಒಂದಾಗ ಒಂದು ಈ ಥರದೊಂದು ಫ್ಲ್ಯಾಶ್ ಆಗುತ್ತೆ, ನನಗಿದು ಬೇಕು, ಈ ಪ್ರಕಾರ ಬೇಕು. ಸೊ ಹೀಗೆ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಓದಿ ಓದಿ ಓದಿ, ಅದೇ ಸರ್ವಜ್ಞ ಹೇಳ್ದಂಗೆ ಎಲ್ಲರೊಳಗೊಂದೊಂದು ಅಕ್ಕರವನ್ನು ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ಕೊಳ್ತಾನೆ ಕ ಸರ್ವಜ್ಞ. ತಾನು ಎಲ್ಲರಲ್ಲೂ ಒಂದೊಂದು ಕಲ್ತ್ಕೊಂಡಪ್ಪ ನಾನು ಅಂತ. ನನಗೂ tejo tungabhadra ಬರ್ತಿದ್ದು ನನಗೆ ಅನ್ಸುತ್ತೆ. ಎಲ್ಲರೂ ಎಲ್ಲ ಹಿಸ್ಟೋರಿಯನ್ಸ್ನಿಂದ ಚೂಚೂರು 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 ಎತ್ಕೊಂಡಿರೋದು ನಾನು.
ಕರೆಕ್ಟ್.
ಹ್ಞೂ
ಒಂದು ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ಸಂಪೂರ್ಣ ಇತಿಹಾಸದ ಚಿತ್ರಣ ಇದೆ ದೃಶ್ಯ ರೂಪಕದಲ್ಲಿ.
ಹ್ಞೂ ಹ್ಞೂ
ಅದರಲ್ಲಿ ನಾವು ಈ ಕಾಲದಲ್ಲಿ ಇದು ನಡೆದಿತ್ತಾ ಇಲ್ಲ ಇದು ಹಿಂಗಿತ್ತಾ ಅನ್ನೋದನ್ನ ಬಿಟ್ರೆ, ಜನರಲ್ ಆಗಿ ನಾವು ತಗೊಂಡಾಗ ಇತಿಹಾ ಐತಿಹಾಸಿಕವಾಗಿ ನಾವು ನೋಡಿದ್ರೆ ಆ ಲೆಂಕತನ ಅನ್ನೋದನ್ನ ನೀವು ತಂದಿರೋದ್ರಿಂದ ಹಿಡಿದು ಅದನ್ನೇ ಜನರಲ್ ಆಗಿ ನಾವು ಗರುಡರು ವೇಳೆವಾಳಿ ಅನ್ನೋದನ್ನ ಇನ್ನೊಂದು ಪದದಲ್ಲಿ ನೀವು
ಹಾಂ ಹ್ಞೂ ಬರುತ್ತಲ್ಲ, ಬಸವಣ್ಣ ಬಳಸ್ತಾನೆ ವೇಳಾವಾಳಿಗಳನ್ನು, ಲೆಂಕರನ್ನು, ಎಷ್ಟು ಬಳಸ್ತಾನೆ ಬಸವಣ್ಣ ತನ್ನ ವಚನಗಳಲ್ಲಿ.
ಹೌದು,
ಆ ಕಾಲಕ್ಕಂತೂ ತುಂಬಾ ಇತ್ತು, ಹೊಯ್ಸಳ ಕಾಲದಲ್ಲಿ ತುಂಬ ಇತ್ತು. ಸೊ ಎಲ್ಲರೂ ಬಳಸಿದ್ದಾರೆ, ಲೆಂಕ, ವೇಳಾವಳಿ, ಗರುಡ ಎಲ್ಲರೂ ಬಳಸಿದ್ದಾರೆ. ಸೊ ನಮಗೆ ಗೊತ್ತಿರಲಿಲ್ಲ, ಯಾಕೆಂದ್ರೆ ನಮ್ಮ ಶಾಲೆಯಲ್ಲಿ ಸರಿಯಾಗಿ ಕಲಿಸ್ಕೊಟ್ಟಿಲ್ಲ ನಮಗೆ ಯಾರಿಗೂ ಇತಿಹಾಸನ.
ಕರೆಕ್ಟ್.
ಇತಿಹಾಸ ಎಷ್ಟು ರೋಚಕವಾದದ್ದು, ಎಷ್ಟೊಂದು ಮಾಹಿತಿ ಇರುತ್ತೆ ಅದರಲ್ಲಿ ಅಂತ ಯಾರೂ ಹೇಳ್ಕೊಟ್ಟಿಲ್ಲ ನಮಗೆ ಶಾಲೆಯಲ್ಲಿ.
ಹೌದು, ಆಕ್ಚುಲಿ ಬದುಕನ್ನ ಕಟ್ಕೋಬಹುದು ಆಕ್ಚುಲಿ.
ಕಟ್ಕೋಬೋದು. ಎಷ್ಟು ನಮಗೆ ಆ ಶಿಕ್ಷಣ ಎಷ್ಟು ವೀಕ್ ಆಗಿದೆ ಅಂತಂದರೆ, ಹ್ಞೂ ಹ್ಞೂ ಇತಿಹಾಸವನ್ನೇ ಕೊಡಲ್ಲ, ಹೇಳ್ಕೊಡಲ್ಲ ನಾವು ಸರಿಯಾಗಿ. ಅದು ಕಂಡ್ರೆ ಬೋರ್ ಹೊಡಿತಾ ಇತ್ತು. ನಾನು ಬೇ ಹೇಳ್ತಿದ್ದೆ ನಮ್ಮ ಮೇಷ್ಟ್ರಿಗೆ, ಸಾರ್ ನಿಮ್ಮ ಮಾತ್ರ ಮಹಾ ಬೋರಿಂಗ್ ಕ್ಲಾಸ್ ಸರ್ ಅಂತಿದ್ದೆ ನಾನು ಇತಿಹಾಸದ ಮೇಷ್ಟ್ರಿಗೆ. ಪಾಪ ಬೇಜಾರು ಮಾಡ್ಕೊಂಬಿಟ್ಟಿದ್ರು ಅವರು. ಮ್ಯಾಥಮೆಟಿಕ್ಸ್ ಮಹಾ ಹುಚ್ಚು ನನಗೆ, ಮ್ಯಾಥಮೆಟಿಕ್ಸ್ನಲ್ಲಿ ಒಂಥರ ಪಂಟ್ರು ಥರ ನಾನು ಯಾವಾಗಲೂ. ಮ್ಯಾಥಮೆಟಿಕ್ಸಲ್ಲಿ ಫುಲ್ಲು ಎಂತೂ ಇಂದ ಕೂತ್ಕೊಳ್ಳೋದು, ಇತಿಹಾಸ ಅಂದ ತಕ್ಷಣ ಬೋರ್ ಅನ್ನೋದು. ಯಾಕೆಂದರೆ this is because the education system was like that.
True true sir.
ಹ್ಞೂ
ನಮಗೂ ಕೂಡ ಒಂದು ಹೈಸ್ಕೂಲ್ವರೆಗೂ ಅಷ್ಟೇ ಏನೋ ಇತ್ತು ನಾವು, because ನಾವು ಸೈನ್ಸಿಂದ ಆಚೆ ಬಂದ್ಮೇಲೆ ಆವಾಗಲೂ ಏನು ನಮಗೆ ಇತಿಹಾಸ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
because ಅದು ಮೋಸ್ಟ್ಲಿ ನಮಗೆ ಅದು ತಲುಪ್ತಿದ್ದ ರೀತಿ ಆಗಿತ್ತು ಅನ್ಸುತ್ತೆ.
ಅದೇ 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 ಬರೀ ಅದೇ ಮಾತಿದ್ರೆ ಇಸ್ವಿಗಳು.
ಈ ಯಾವ ಇಸ್ವಿಲ್ ನಡೆದಿತ್ತು, ಇದು ಯಾಕೆ ನಡೆದಿತ್ತು, ಇದೆಲ್ಲ. ಹಾ,
ಅದು ಬಿಟ್ಟು ಅಂತಂದರೆ ಆ ರಾಜ ಏನು ಕಾರ್ಯಗಳನ್ನು ಮಾಡಿದ, ಸಸಿ ನೆಟ್ಟ, ರಸ್ತೆ ಮಾಡ್ದ, ಆಚೆ ಈಚೆ ಮಾಡ್ದ ಅಂತ, ಅವನ ಹೆಂಡ್ತಿ ಯಾರು, ಇವನ ಮಕ್ಳು ಯಾರು, ಥೋ ತೋ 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 ತಲೆನೋವು ಅದು.
ಹೌದು,
ಅದು ಬಿಟ್ಟು ಒಂದು ಮಾನವೀಯ ನೆಲೆಯ ಕತೆಗಳನ್ನು ಹೇಳಲೇ ಇಲ್ಲ ಯಾರು ನಮಗೆ. ಅದೊಂದು ಕತೆ ರತಿ ರೂಪದಲ್ಲಿ ಬರಬೇಕಿತ್ತು ನಮಗೆ.
ನಿಜ ನಿಜ.
ಹ್ಞೂ
ನಿಜವಾದ ಇತಿಹಾಸನ ಆಕ್ಚುಲಿ ಓದಿದ್ರೆ ತುಂಬಾ ಅದ್ಭುತವಾಗಿ ಅನ್ಸುತ್ತೆ.
ಅದ್ಭುತವಾಗಿರುತ್ತೆ.
ಅದನ್ನ ಆಕ್ಚುಲಿ ಈಗ ನಾವು ಈಗ ಏನೇನೋ ಈಗ ಹೇಳಕ್ ಹೋದ್ರೆ, ಈಗ ನೀವು ಹೇಳ್ದಾಗೆ ನಾನು ಇತಿಹಾಸನ ಎಕ್ಸ್ಪ್ಲೈನ್ ಮಾಡುವಾಗಲಿ, ಈಗ ಲೆಂಕತನ ಆಗ್ಲಿ, ಸತಿ ಸಹಗಮನ ಆಗ್ಲಿ, ಎಷ್ಟು ತಲುಪುತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಿಮ್ಮ ಕಾದಂಬರಿ ವಿಚಾರದಲ್ಲಿ ತಗೊಂಡಾಗ ಅದು ತುಂಬಾ ಸರಳವಾಗಿ ತಲುಪುತ್ತೆ. ಆಕ್ಚುಲಿ ಆ ವಿಚಾರದಲ್ಲಿ ಇದು ತುಂಬಾ ಒಂದು ಮಹತ್ತರವಾದ ಸ್ಥಾನ ತಗೊಳುತ್ತೆ ಸರ್ tejo tungabhadra.
ಹ್ಞೂ ಹಾಂ, ಹೇಳಿದ್ನಲ್ಲ ನಾನು ಕರ್ಪೂರ ಅಂತ ಹೇಳಿದ್ನಲ್ಲ.
ಹೌದು,
ಸೊ ನಿಮಗೆ ಇತಿಹಾಸದಲ್ಲಿ ಆಸಕ್ತಿ ಮೂಡಿಸೋದಕ್ಕೆ ಇನ್ನಷ್ಟು ಕರ್ಪೂರ ಇಂಪಾರ್ಟೆಂಟ್ ಅಲ್ವಾ ನಿಮಗೆ.
ಆ ಕರ್ಪೂರ ಇಂಪಾರ್ಟೆಂಟ್ ಆಗುತ್ತಲ್ಲ ಈಗ, ಅದಾದ್ಮೇಲೆ ಬೆಳಕು.
ಸೊ ಬೆಳಗ್ಗೆ ಆಮೇಲೆ ಉಳಿದಿದ್ದಿಲ್ಲ ನಿಮ್ಮ ಬತ್ತಿ ಹತ್ಕೊಳ್ಳುತ್ತದು, ಆಮೇಲೆ ನಿಧಾನಕ್ಕೆ ಬತ್ತಿ ಹತ್ಕೊಂಡು ಉರಿಯುತ್ತೆ.
ಹೌದು,
ಬಟ್ ನೀವು ಓದಿದ್ರೆ ನಿಮಗೆ ಇತಿಹಾಸದಲ್ಲಿ ಆಸಕ್ತಿ. ಬಟ್ ಏನೇ ಆದ್ರೂ ನಾನು ಇತಿಹಾಸದ ಒಂದು ಪ್ರಭೆಯಲ್ಲಿ ನನ್ನ ಪುಸ್ತಕವನ್ನು ಓದಿ ಅಂತಲೂ ಹೇಳಲ್ಲ, ಕಥೆಯಾಗೇ ಓದಿ.
ಕರೆಕ್ಟ್, ಕತೆಯಾಗಿ.
ನಿಮಗೆ ಇತಿಹಾಸದ ಬಗ್ಗೆ ಆಸಕ್ತಿನೇ ಇಲ್ಲ ಅಂದ್ರೂ ಕಥೆಯಾಗಿ ನಿಮ್ಮನ್ನು ಆಕರ್ಷಿಸ್ಬೇಕದು.
ಹೌದು,
ಆಗಲೇ ನಾನು ಒಳ್ಳೆ ಕತೆಗಾರ ಆಗ್ತೀನಿ.
ಕರೆಕ್ಟ್.
ಇಲ್ಲ ಅಂದರೆ ಬರೀ ಆ ಇತಿಹಾಸದ ಸಲುವಾಗಿ ನನ್ನ ಪುಸ್ತಕ ಮುಖ್ಯ ಆಗತ್ತೆ ಅಂದರೆ ಅದು ಒಳ್ಳೆ ಕೃತಿ ಅಲ್ಲ ಅದು. ಹ್ಞೂ
ಇಲ್ಲ, ನಿಮ್ಮ ಕೃತಿ ಆಕ್ಚುಲಿ ಎರಡರಲ್ಲೂ ಪ್ಯಾರಲಲ್ ಆಗೇ ಹೋಗಿರೋದ್ರಿಂದ ಸೊ ಇತಿಹಾಸ ಜಸ್ಟ್ ಅದಕ್ಕೊಂದು ಬ್ಯಾಕ್ ಗ್ರೌಂಡ್ ತರ ಇದೆ ಅಷ್ಟೇ.
ಹ್ಞೂ ಪ್ಯಾರಲು ಹಾಂ, ಹೌದು ಹೌದು
ಎಲ್ಲವೂ ಆ ಬ್ಯಾಕ್ ಗ್ರೌಂಡ್ ಇಟ್ಕೊಂಡು ನಿಮ್ಮ ಸೃಷ್ಟಿ ಅದ್ರ ಮೇಲೆ ಮಾಡಿರುವಂಥದ್ದು.
ಹಾಂ. ಏ ಇಲ್ಲ ಅಂದರೆ ಇಷ್ಟು ಇಪ್ಪತ್ತು ಸಾವಿರ ಪ್ರತಿ ಖರ್ಚಾಗಲ್ಲ.
ಹೌದು,
ಇಪ್ಪತ್ತು ಸಾವಿರ ಪ್ರತಿ ಖರ್ಚಾಗ್ತಾ ಇರಲಿಲ್ಲ. ಅಷ್ಟು ಕತೆ ಆಗಿರ್ದಿದ್ರೆ ಇಷ್ಟು ಖರ್ಚಾಗ್ತಾ ಇರಲಿಲ್ಲ. So which is reached.
ಹೌದು,
I am very proud of it actually. ಈ ಪುಸ್ತಕದ ಬಗ್ಗೆ ನನಗೆ ಸಾಕಷ್ಟು ಹೆಮ್ಮೆ ಇದೆ. ಹೆಮ್ಮೆ ನಿಜವಾದ ಒಂದು, ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಿಮಗೆ ಯಾವುದೇ ಪ್ರಶಸ್ತಿ ಬರುವುದಕ್ಕಿಂತ ಮುಂಚೆ ಓದುಗರ ಮೆಚ್ಚುಗೆ ಸಿಕ್ಕರೆ ಮಾತ್ರ ಅದು ನಿಜವಾದ ಗೆಲುವು ಅಂತ.
ಕರೆಕ್ಟ್ ಕರೆಕ್ಟ್,
ಪ್ರಶಸ್ತಿ ಸಿಕ್ಕ ಮೇಲೆ ಓದುಗರು ಹುಟ್ಕೊಳ್ತಾರೆ. ಎಷ್ಟೋ ಒಂದು ದೊಡ್ಡ ಪ್ರಶಸ್ತಿ ಸಿಕ್ಬಿಟ್ರೆ ಓದುಗರು ಹುಟ್ಕೊಂಡ್ಬಿಡ್ತಾರೆ ನಿಮಗೆ ಬೇಕಾದಷ್ಟು ಜನ ಆ ಗ್ಲ ಗ್ಲ್ಯಾಮರಿಂದ. ಬಟ್ ಅದು ಅಲ್ಲ, ನಿಜವಾದ ಸಾಧನೆ ಪ್ರಶಸ್ತಿ ಸಿಗೋಕ್ಕಿಂತ ಮುಂಚೆನೇ ನೀವು ಓದುಗರನ್ನು ಹುಟ್ಟಿಸ್ಕೊಂಡಿದ್ದೀರಾ ಅನ್ನುವಂಥದ್ದೇ ನಿಜವಾದ ಒಂದು ಯಶಸ್ಸು ಕತೆಗಾರನಿಗೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹೌದು ಹೌದು, ಟ್ರೂ ಟ್ರೂ ಸರ್. ಆ್ಯಕ್ಚುಲಿ ಅದು ಜನಸಾಮಾನ್ಯರಿಗೆ ತಲುಪಿ ಅದು ಅರ್ಥ ಆದಾಗಲೇ ನಮಗೆ ಸಿಗುವಂಥ ದೊಡ್ಡ ಅವಾರ್ಡ್.
ಹ್ಞೂ ಕತೆಯೇ ಮುಖ್ಯ. ಒಂದು ನ್ಯಾಯಾಲಯಗಳಿರ್ತಾ ಇದ್ವು ಅಲ್ಲಿ. ನಮ್ಮ ವಿಜಯನಗರದಲ್ಲಿ ಎಲ್ಲೊಂದು ಕಡೆಗೆ ಒಂದೊಂದು ನಾಡಿಗೆ ಒಂದೊಂದು ನ್ಯಾಯಾಲಯ ಇರ್ತಾ ಇತ್ತು. ಆ ನ್ಯಾಯಾಲಯದ ನ್ಯಾಯಾಧೀಶೆ ಬಂದುಬಿಟ್ಟು ಟ್ರಾನ್ಸ್ಜೆಂಡರ್ ಅಂತ ಬರೆದಿದ್ದಾರೆ. ನಾವು ಇವಾಗೇನೋ ಫಸ್ಟ್ ಟೈಮ್ ಕೊಡ್ತಿದ್ದೀವಿ ಟ್ರಾನ್ಸ್ಜೆಂಡರ್ಗೆ ಕೆಲಸ ಕೊಡ್ತಿದ್ದೀವಿ ಅಂತ ಹೆಮ್ಮೆ ಪಡ್ತಿದ್ದೀವಿ.
ಕರೆಕ್ಟ್, I T
ಆವಾಗಲೇ ಕೊಟ್ಟಿದ್ದಾರೆ ಕೃಷ್ಣದೇವರಾಯನ ಟೈಮಲ್ಲಿ ಆವಾಗಲೇ ಇತ್ತದು.
ಆವಾಗಲೇ ಎಲ್ಲ.
ಕುಂತಿ ಮಂತ್ರ ಹೇಳಿ ಮಗು ಮಾಡ್ಕೊಳ್ತಿದ್ಲು ಅಂದರೆ ಅದನ್ನ ಚೆನ್ನಾಗಿ ಹೊಡೆದಾಕಿದ್ರು ಇವರು ಭೈರಪ್ಪ, ಅದು ಹಂಗಲ್ಲ ಅದು ಅಂತ.
ಕರೆಕ್ಟ್
ಸೊ ಯಾವ ರೀತಿ ಆಗಿರಬೇಕು, ಕಾನೀನ ನಿಯೋಗ ಎಲ್ಲ ತೊಗೊಂಬಂದ್ಬಿಟ್ರಲ್ಲ.
ಕರೆಕ್ಟ್, ಹೌದು.
ಇದು ಸ್ಪಷ್ಟವಾಗಿ ಕೃಷ್ಣದೇವರಾಯ ಆ ಉದಯಗಿರಿಯಿಂದ ಕೃಷ್ಣನ ವಿಗ್ರಹವನ್ನು ತೊಗೊಂಬರ್ತಾನೆ.
ಹ್ಞೂ, ಕಳಿಂಗಾದಿಂದ.
ಅಂದರೆ ಯಾವುದೋ ದೇವಸ್ಥಾನದಲ್ಲಿ ಇರಬೇಕಲ್ಲಿ, ಅದು ಎತ್ಕೊಂಬಂದಿದ್ದಾನೆ. ಅದನ್ನು ಎತ್ಕೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು.
ಹಾಂ
ಈ ವ್ಯಾಸತೀರ್ಥ ಏನು ಮಾಡಿದ್ದಾನೆ, ಜಾಣತನದ ಮಾಡಿಬಿಟ್ಟು ಕೃಷ್ಣ ಅಂದರೆ ಕೃಷ್ಣದೇವರಾಯನೂ ಹೌದು, ಕೃಷ್ಣ ಅಂದರೆ ಈ ಕೃಷ್ಣ ಅನ್ನೋ ದೇವರು ಕೃಷ್ಣನ ಹೌದು, ಕೃಷ್ಣ ನೀ ಬೇಗನೆ ಬಾರೋ, ಸೊ ಆ ಹಾಡನ್ನು ಮಾಡಿರೋದು ಅಂತ ಹೇಳ್ತಾರೆ.
ಹಾಂ ಹಾಂ, ದೇವರು.
ಇತಿಹಾಸವನ್ನು ಯಾಕೆ ಓದಬೇಕು ಅಂದರೆ ನಮ್ಮ ಶಕ್ತಿಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಓದಬೇಕು, ನಮ್ಮ ದೌರ್ಬಲ್ಯಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಓದಬೇಕು.
ಕರೆಕ್ಟ್.
ಇತಿಹಾಸ ಕೇವಲ ನಮ್ಮ ಶಕ್ತಿಗಳ ಆಗರವಲ್ಲ ಅದು.